ಈ ಪತ್ರಿಕಾಗೋಷ್ಠಿಯಿಂದ ಏನು ಪತ್ರಿಕಾಗೋಷ್ಠಿಯನ್ನು ಮೊದಲನೇ ತಿಳಿಸ್ಕೊಡ್ತೀನಿ. ಏನು ಇವತ್ತು ಕರ್ನಾಟಕ ಸರ್ಕಾರ ಕರ್ನಾಟಕ ಜನತೆಗೋಸ್ಕರ ಏನು ವಿದ್ಯುತ್ ಶಕ್ತಿಯನ್ನ ಉತ್ಪಾದಿಸಲು ಏನು ಕರ್ನಾಟಕದಲ್ಲಿ KPCL ಅಂತ ಎಂಬ ಸಂಸ್ಥೆಯನ್ನ ಸ್ಥಾಪನೆ ಮಾಡಿದ್ದಾರೆ. ಈ ಒಂದು ಸಂಸ್ಥೆಯಲ್ಲಿ ನಡ್ತಕ್ಕಂಥ ಬಹುಕೋಟಿ ಹಗರಣ ಕುರಿತು ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೆದಿರ್ತಕ್ಕಂಥದ್ದು. ವಿಚಾರ ಏನಪ್ಪಾ ಅಂದ್ರೆ, ಈಗಾಗಲೇ ನಾವು ನೋಡಿದ್ದೀವಿ, ಇದು KPCL ಎಂಬ ಸಂಸ್ಥೆ ಈಗಾಗಲೇ ಸಾವಿರಾರು ಕೋಟಿ ಲಾಸ್ ಆಗಿದೆ. ಆ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ನಾವು KPCL ಎಂಬ ಸಂಸ್ಥೆಯನ್ನು ನಾವು ಖಾಸಗೀಕರಣ ಮಾಡ್ತೀವಿ ಅನ್ನುವ ನಿಟ್ಟಿನಲ್ಲಿ ಹಿಂದೆ ಹೊರಟಿತ್ತು, ಇದು ಕರ್ನಾಟಕ ರಾಜ್ಯ ಸರ್ಕಾರ ಹೊರಟಿತ್ತು. ಯಾಕೆ ಅದು KPCL ಎಂಬ ಸಂಸ್ಥೆ ಎಲ್ಲೂ ಕೂಡ ಯಾರು ಲಾಸ್ ಆಗ್ತಾ ಇಲ್ಲ. ಆದ್ರೆ ಲಾಸ್ ಏನಕ್ಕೆ ಆಗ್ತಿದೆ, ಅದು ಸಾವಿರಾರು ಕೋಟಿ ಲಾಸ್ ಅಲ್ಲಿ ಅನ್ನೋ ವಿಚಾರವನ್ನ ಪತ್ರಿಕಾಗೋಷ್ಠಿಗಳಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ಬೋದು ಮತ್ತೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ತಿಳಿಸ್ತಾ ಇದ್ದಾರೆ. ಯಾಕೆ ಈ ಲಾಸ್ ಆಗ್ತಿದೆ ಅನ್ನೋದ್ರ ಬಗ್ಗೆ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು. ವಿಚಾರ ಏನಪ್ಪಾ ಅಂತಂದ್ರೆ, ನೋಡಿ, ನಮ್ಮ KPCL ಎಂಬ ಸಂಸ್ಥೆಯಲ್ಲಿ ಸಾಕಷ್ಟು ಬಹುಕೋಟಿ ಹಗರಣ ನಡೆದಿದೆ. ಅದರಲ್ಲಿ ಸಾಕಷ್ಟು ರೀತಿಯ ಹಗರಣ. ಮೊದಲನೇದಾಗಿ ಈ ಒಂದು KPCL ನಲ್ಲಿ, KPCL ಸಂಸ್ಥೆಯಲ್ಲಿ FD ಅಂದ್ರೆ ಫೈನಾನ್ಷಿಯಲ್ ಡೈರೆಕ್ಟರ್ ನಾಗರಾಜು ಏನು ಒಬ್ಬ ವ್ಯಕ್ತಿ ಏನು ಕೆಲಸ ಕಾರ್ಯನಿರ್ವಹಿಸ್ತಾ ಇರ್ತಾರೆ, ಇವರ ಒಂದು ಸಂಬಂಧಪಟ್ಟಾಗೆ ಈ ಒಂದು ಪತ್ರಿಕಾಗೋಷ್ಠಿ ಮತ್ತೆ ಈಗಾಗಲೇ ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಮಾನ್ಯ ಕರ್ನಾಟಕ ಲೋಕಾಯುಕ್ತರಲ್ಲಿ ಕಂಪ್ಲೇಂಟ್ ಅನ್ನು ಕೂಡ ನೀಡಿದ್ದೀವಿ. ಮತ್ತೆ ಜಾರಿಗಳ ಇಡಿ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೂಡ ಕಂಪ್ಲೇಂಟ್ ಅನ್ನು ನೀಡಿದ್ದೀವಿ. ಏನಪ್ಪಾ ಅಂದ್ರೆ, ಈಗ ಏನು FD Nagaraj ಅನ್ನೋ ವ್ಯಕ್ತಿ ಏನಿದ್ದಾರೆ, KPCL ನಲ್ಲಿ ಒಂದು ರೀತಿ ಸರ್ವಾಧಿಕಾರಿಯಾಗಿದೆ. ಅಂದ್ರೆ KPCL ಈತಂದೇ ಅನ್ನೋ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ ನೋಡಿ, FD Nagaraj ಅವರು 2000 ರಿಟೈರ್ಡ್ ಆಗ್ತಾರೆ. 17/5/2018ರಲ್ಲಿ ರಿಟೈರ್ಡ್ ಆಗ್ತಾರೆ. ಯಾವುದೇ ಒಂದು ವ್ಯಕ್ತಿ ನೋಡಿ, ಕರ್ನಾಟಕ ರಾಜ್ಯ ನಾಗರಿಕ ಸೇವಾ ಕಾಯ್ದೆ 1978 ಮತ್ತೆ ಕರ್ನಾಟಕ ರಾಜ್ಯ ನಾಗರಿಕ ಸೇವಾ ನಿಯಮಾವಳಿ ಕಾಯ್ದೆ 1958 ಪ್ರಕಾರ ಯಾವುದೇ ಒಬ್ಬ ವ್ಯಕ್ತಿ ಅಂದ್ರೆ ಯಾವುದೇ ಒಬ್ಬ ಅಧಿಕಾರಿ ಯಾವುದೇ ನಿಯಮಗಳನ್ನ ಅಂದ್ರೆ ಸ್ಪೆಸಿಫಿಕ್ ರೀಸನ್ ಇಲ್ಲದೆ ಯಾವುದೇ ರಿಟೈರ್ಡ್ ಆದಂತಹ ಸಂದರ್ಭದಲ್ಲಿ ರಿಟೈರ್ಡ್ ಆದ್ಮೇಲೆ ಮುಂದುವರಿಸಬಾರ್ದು ಅನ್ನೋ ನಿಯಮ ಇದೆ. ಸೊ ಆ ರಿಟೈರ್ಡ್ ಆದ್ಮೇಲೆ ಮುಂದುವರಿಸೋದು ಸಂಪೂರ್ಣವಾಗಿ ಕಾನೂನು ಬಾಹಿರ. ಮತ್ತೆ ಒಬ್ಬ ವ್ಯಕ್ತಿ ಯಾವುದೇ ಒಂದು ಪೊಸಿಷನ್ ಅಲ್ಲಿ, ಒಂದೇ ಒಂದು ಸ್ಥಾನದಲ್ಲಿ 6 ವರ್ಷಕ್ಕೂ ಹೆಚ್ಚು ಕೂಡ ಯಾವುದೇ ಸ್ಥಾನದಲ್ಲಿ ಇರಬಾರ್ದು, ಇದು ಕೂಡ ಕಾನೂನು ಬಾಹಿರ. ಬಟ್ ಈ ತರ ಏನ್ FD Nagaraj ಅಂತಿದ್ದಾರೆ, 17/5/2018 ರಿಟೈರ್ಡ್ ಆಗ್ತಾರೆ. ರಿಟೈರ್ಡ್ ಆದ್ರೂ ಕೂಡ ಮತ್ತೆ ಗುತ್ತಿಗೆ ಆಧಾರದ ಮೇಲೆ 2/7/2018ರಲ್ಲಿ 2 ವರ್ಷಗಳ ಕಾಲ ಗುತ್ತಿಗೆ ಆಧಾರದ ಮೇಲೆ ಮತ್ತೆ ಮರು ನೇಮಕಗೊಳ್ತಾರೆ. ಫೈನಾನ್ಷಿಯಲ್ ಡೈರೆಕ್ಟರ್ ಇದೇ ಸ್ಥಾನಕ್ಕೆ ಮರು ನೇಮಕಗೊಳ್ತಾರೆ. ಮತ್ತೆ 15/6/2020 ವಿಸ್ತರಣೆ ಮಾಡ್ತಾರೆ ಮತ್ತೆ 2 ವರ್ಷಕ್ಕೆ. ಇದಾದ ನಂತರ ಏನು 2.5 ವರ್ಷದ ವಿಸ್ತರಣೆ ಆಗುತ್ತೆ. ಇದಾದ ನಂತರ ಕೂಡ 2/7/2022ರಲ್ಲಿ 2 ವರ್ಷದ 20 ವಿಸ್ತರಣೆ ಮಾಡ್ತಾರೆ. ಇದಾದ ಮೇಲೆ 3/7/2022 ಈ ಆದೇಶದಲ್ಲಿ ಏನು ಕಾಪಿ ಏನಿದೆ ಅಂದ್ರೆ, ಮುಂದಿನ ಆದೇಶದವರೆಗೂ ಅಂದ್ರೆ ಒಬ್ಬ ವ್ಯಕ್ತಿ 2022 FD ಆಗಿ ರಿಟೈರ್ಡ್ ಆದಂತ ವ್ಯಕ್ತಿ ಮುಂದಿನ ಆದೇಶವರೆಗೂ ಕೂಡ FD ಆಗಿ ಮುಂದುವರಿಬೇಕು ಅನ್ನುವ ಆದೇಶನ ಮಾಡ್ತಾರೆ. ಇದು ಅಂದ್ರೆ KPCL ಯಾರು ಇಷ್ಟು
ಇದೆ ಕ್ವಾಲಿಫಿಕೇಶನ್ ಬಗ್ಗೆ ಇಲ್ಲಿ ಯಾರು ಮಾಡ್ತಾ ಇರ್ತಿಲ್ಲ.
ಸರ್, ಅವ್ರದ್ದು
ಮಾತಾಡ್ತಿರೋದು ಓನ್ಲಿ ಫಾರ್ ಅವ್ರ ಹಗರಣದ ಬಗ್ಗೆ.
ಅಂದ್ರೆ ಕ್ವಾಲಿಫೈಡ್ ಆದ್ರೆ ಭ್ರಷ್ಟಾಚಾರ ಮಾಡ್ತಾರೆ ಅಂತ ಹೇಳ್ಬೋದು.
ಕ್ವಾಲಿಫೈಡ್, ಹಾ, it's qualified, ಹೌದು. ಅವ್ರ ವಿದ್ಯಾರ್ಹತೆ ಬಗ್ಗೆ ಆಗ್ಲಿ ಅಥವಾ ಅವ್ರ ಇದ್ರ ಬಗ್ಗೆ ನಾವು ಮಾತಾಡ್ತಿಲ್ಲ.
ಬಿಡಿ, ಒಂದೇ ಮಾತು.
ಹಾ,
ವಿದ್ಯಾರ್ಹತೆ ಇದ್ರೂನು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ
ಹೌದು ಸರ್.
ಹೌದು ಸರ್.
ಹೇಳ್ತಾ ಇರೋದು,
ಹಾ, ಈ ಭ್ರಷ್ಟಾಚಾರದ ಈಗ KPCL ನಡೀತಾ ಇರುವಂತ ಮೊದಲನೇದ ಹಗರಣ ಏನಪ್ಪಾ ಅಂತ ಹೇಳಿದ್ರೆ,
ಕರಪ್ಷನ್ ಅಂತ ಹೇಳ್ತಾ ಇದ್ದಾರೆ.
ಹೌದು ಸರ್.
ಹೌದು, ಮೊದಲನೇ ಹಗರಣ ಏನಪ್ಪಾ ಅಂತ ಹೇಳಿದ್ರೆ ಕಲ್ಲಿದ್ದಲು. 2023 ಡಿಸೆಂಬರ್ ಅಲ್ಲಿ ನಮ್ಮ ಕರ್ನಾಟಕಕ್ಕೆ ಪವರ್ ಫ್ಲಕ್ಚುಯೇಷನ್ ಪ್ರಾಬ್ಲಮ್ ಬರ್ತಾ ಇದೆ ಅಂತ ಹೇಳಿ ಇವರೆಲ್ಲ ಸರ್ಕಾರಕ್ಕೆ ಒಂದು ಮನ್ನಣೆ ಕೊಟ್ಟು ಹೊರಗಡೆ ದೇಶದಿಂದ ಕಲ್ಲನ್ನ ರಫ್ತು ಮಾಡ್ಕೊಳ್ಳೋದಕ್ಕೆ ಅನುಮತಿ ತಗೋತಾರೆ.
ಅಲ್ಲ, ಇಂಧನ ಇಲಾಖೆ ಸಚಿವರು ಅವಾಗ DK Shivakumar.
ಯಾವಾಗ?
ನೀವೀಗ ಕಲ್ಲಿದ್ದಲು ರಫ್ತಿಗೆ ಅನುಮತಿ
2023.
23
23 ಅಂದ್ರೆ ಇವಾಗ ಏನ್ ಸರ್ಕಾರ ನಡೀತಾ ಇದೆ, ಈ ಸರ್ಕಾರದಲ್ಲಿ ನಡೀತಾ ಇರೋದು ಇದು ಬಿಜೆಪಿ ಇದ್ದಾಗಲೂ ಆಗಿದೆ, ಕಾಂಗ್ರೆಸ್ ಇದ್ದಾಗಲೂ ಆಗಿದೆ.
ಈಗ 2 ವರ್ಷದಲ್ಲಿ
ನಾವು ಯಾವ ಸರ್ಕಾರದ ಬಗ್ಗೆ ಮಾತಾಡ್ತಿಲ್ಲ. ಇಲ್ಲಿ ನಡೀತಾ ಇರೋದು ಏನಂತಂದ್ರೆ ನಿಮ್ ಕಣ್ಣಿಗೆ ಯಾರಿಗೂ ಬಿದ್ದಿಲ್ವಾ ಅಂತ ಕೇಳಕ್ ಬಂದಿರೋದು.
ಈ ಎಲ್ಲ ಬಿದ್ದಿರುತ್ತೆ.
ಹಾ,
ಒಳ್ಳೆ
ಹಂಗೆ.
ನೋಡಿದ್ರೆ ಬರೀ ಅಧಿಕಾರಿ ಮಾಡ್ಬೇಕಾದ್ರೆ ಅವ್ರದ್ದು ರಕ್ಷಣೆ ಇಂದೇನೆ, ಅವ್ರ ದುಡ್ಡಿಂದೇನೆ ಇವ್ರಿಗೆ ಬಿಟ್ಬಿಡ್ತಾರೆ ತಿಳ್ಕೊಳ್ಳಿ ಮತ್ತೆ ಅಲ್ಲ, ಅದನ್ನ ನೀವು ಹೇಳ್ಬೇಕು.
ಹಾ, ಅದು ಗೊತ್ತಾಗ್ಬೇಕಲ್ಲ ಸರ್ ಜನಕ್ಕೆ. ಹಾ, ಈಗ ಅದನ್ನ ಹೇಳ್ತಾ ಇದ್ದೀನಿ, ಇರಿ.
ಯಾವುದೇ ಅಧಿಕಾರಿಗಳು ಈಗಿರೋ ರಾಜಕಾರಣದಲ್ಲಿ ಹೇಳಿದ್ರು, ಒಂದು ಕಾಲದಲ್ಲಿ ನೀವ್ ಹೇಳೋಕೆ ರಾಜಕಾರಣಿಗಳೇ ಬೇರೆ, ಅಧಿಕಾರಿಗಳೇ ಬೇರೆ ಇದ್ರು.
ಹ್ಮ್ ಸರ್, ಫಸ್ಟ್
ಈಗ ಹಂಗಲ್ಲ. ಯಾವ ಅಧಿಕಾರಿನೂ ಸ್ವಾವಲಂಬಿಯಾಗಿ ಯಾವ ಕೆಲಸ ಮಾಡಕ್ಕಾಗಲ್ಲ. ಅವ್ನು ದುಡ್ಡು ತಿನ್ನಬೇಕಾದ್ರೆ ಈ ಪರ್ಸೆಂಟೇಜ್ ಕೊಟ್ರೆ ಅವ್ನು ತಿನ್ನಕ್ಕಾಗೋದು. ಆ ತಿನ್ನಕ್ಕೆ ಅಂತಾನೆ ಇವ್ರು ಪರ್ಸೆಂಟೇಜ್ ತಿನ್ನೋ ನಮ್ಗೆ ಕೊಡು ಅಂತಾನೆ ಇವ್ರು ಮಾಡಿಸ್ತಾರೆ. ಅದು ಸತ್ಯ.
ಸರ್, ಇವೆಲ್ಲದಕ್ಕೂ ಯಾರನ್ನ ದೋಷಿಸ್ತೀರಾ ಸರ್?
ಅದನ್ನ ಹೇಳಿ ಆ ಬಹಿರಂಗವಾಗಿ ಬರೀ ಅಧಿಕಾರಿ ಹೇಳ್ಬಿಟ್ಟು ನೀವು ಗೂಬೆ ಕೂರ್ಸಿದ್ರೆ ಆಗಲ್ಲ ಅದು.
ಯಾರನ್ನ ದೋಷಿಸ್ತೀರಾ ಸರ್?
ಇಲ್ಲ ಇಲ್ಲ ಸರ್, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್. ನಾವು ಅಧಿಕಾರಿ ವರ್ಗದವ್ರನ್ನ ಅಥವಾ ಈಗ ರಾಜಕೀಯ ವರ್ಗದವ್ರನ್ನ ಅಂತ ಎಲ್ಲಾರು ಸೇರೇ ಮಾಡಿರೋದಿಲ್ಲ.
ಇವೆಲ್ಲ ಹಗರಣಕ್ಕೂ
ಒಬ್ಬನ ಕೈಯಿಂದ ಏನು ಮಾಡಕ್ ಆಗಲ್ಲ ಸರ್.
ಅದನ್ನ ಹೇಳಿ, ಅದೇ ಹೇಳ್ಬೇಕು ನೀವು.
ಇದು 1 ಕೋಟಿ 2 ಕೋಟಿ ಹಗರಣ ಅಲ್ಲ,
ರಾಜಕಾರಣಿ ಬಿಟ್ಬಿಟ್ಟು ಬರೀ ಅಧಿಕಾರಿ ಬಿಟ್ರೆ.
ಸರ್, ಇದು ಹಗರಣಕ್ಕೆ ಯಾರನ್ನ ದೋಷಿಸ್ತೀರ?
ಸರ್.
ಎಲ್ಲರೂ ಇದ್ದಾರೆ ಸರ್, ಎಲ್ಲ ಅಧಿಕಾರಿಗಳು ಶಾಮೀಲ್ ಇದ್ದಾರೆ.
ಸರ್, ವೇಟ್ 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 ಸರ್, ಏನಿಲ್ಲ, ನೀವು ಈಗ ಅವ್ರ ಅಂದಂಗೆ ಯಾರು ಮಿನಿಸ್ಟರ್ ಅದಕ್ಕೆ?
ಹ್ಮ್ ಹ್ಮ್ ಯಾವ್ದಕ್ಕೆ? ಇವಾಗಿಂದ ಜಾರ್ಜ್.
ಜಾರ್ಜ್ ಜಾರ್ಜ್ ಅವರು.
ಈ ವಿಷಯಕ್ಕೆ ನೀವು ನಿಮ್ಮ ಕಡೆಯಿಂದ ನೀವು ಆಕ್ಷನ್ ತಗೊಂಡ್ರಲ್ಲ, ಆಗ ಮಿನಿಸ್ಟರ್ ಯಾರಾಗಿದ್ರು?
ಹ್ಮ್
ಜಾರ್ಜ್ ಅವರು.
ಈಗಲೇ ಜಾರ್ಜ್ ಅವರೇ ಇದ್ದಾರೆ.
ಅಲ್ವಾ?
ಹೌದು,
ಅಲ್ವಾ? ಅವ್ರಿಗೆ ನೀವು ಮನವಿ ಸಲ್ಲಿಸಿದ್ದೀರಾ?
ಹಾ, ಕೊಟ್ಟಿದ್ದೀವಿ.
ಏನ್ ರಿಪ್ಲೈ ಬಂತು?
ಏನು ಬಂದೇ ಇಲ್ಲ ಸರ್.
ಅಂದ್ರೆ ನೀವು ಅವ್ರ ಮೇಲೂ.